ಹಂಗಾದ್ರೆ ಗಟ್ಟಿ ಗಿಟ್ಟಿ ಇರಬೇಕು ಲೈಫ್ ನಡಿಬೇಕಂದ್ರೆ. ಹಂಗಿಲ್ಲ.
ನಮ್ಮ ಅಕ್ಕ ತಂಗಿರೂ ಇಲ್ಲ,
ಈ ಗುಣ ಮತ್ತೆ ತಂದೆಯಿಂದ ಬಂದಿದ್ದ ನಿಮ್ಗಿದು?
ಯಾರ್ದು ಇಲ್ಲ, ನಂದೇ ಸ್ವಂತ.
ಓಹೋ ಹೋ. ಹಾಂ, ಉಳ್ದವ್ರು ನಿಮ್ಮ ತಂಗಿ ಅವರೆಲ್ಲ ನಿಮ್ಮಂಗೆ ಇರಲಿಲ್ಲ. ಹಾಂ ಹಾಂ ಹಾಂ
ಇವಾಗಲೂ ಅವರೇ, ನನ್ನಷ್ಟಿಲ್ಲ. ಅವರೆಲ್ಲ ಚೆನ್ನಾಗಿ ಮದುವೆ ಮಾಡಿಕೊಟ್ರು.
ಹಾಂ
ಅವ್ರಿಗೆ ಯಾಕೆ ಇದೆ ಎಲ್ಲ ಬರ್ತದೆ.
ಹಾಂ
ಅವ್ರ ಗಂಡನ ಮನೇಲಿ ಚೆನ್ನಾಗಿ ಬಾಳ್ತಾರೆ ಅಷ್ಟೇ. ನಮ್ಗೆ ಯಾರೂ ಇಲ್ಲ ಅಂದಾಗ ಧೈರ್ಯ ತನ್ನಷ್ಟಕ್ಕೆ ತಾನೇ ಬರ್ತದೆ.
ಹಾಂ ಬರ್ತದೆ. ಹಾಂ, ಯಜಮಾನ್ರು ಮೊದಲನೇ ಆಟೋ ಅಂತ ಚಾಮರಾಜನಗರಕ್ಕೆ.
ಹೌದು, ಅದು ಮೊದಲು ರುಬ್ಬಕಲ್ ತಂದದ್ದು ಮೊದಲು ನಾವೇ ಚಾಮರಾಜನಗರಕ್ಕೆ ತಂದದ್ದು.
ಹಾಂ. ಓ, ರುಬ್ಬಕಲ್ಲು.
ಹ್ಞೂ.
ಏನು ನೀವು ತಂದಿದ್ದಂಗಾರೆ ನೋಡಕ್ಕೆ ಬರೋರ ಹೆಂಗೆ ಜನ ಅಂತ?
ಅಯ್ಯೋ, ಆಡ್ಸಕ್ಕೂ ಬರೋರು, ನೋಡೋಕ್ಕೂ ಬರೋರು.
ಹಾಂ, ಫಸ್ಟ್ ಟೈಮ್ ತಂದಿದ್ದು.
ಓ, ನಗರಕ್ಕೆ ನಾವೇ ಫಸ್ಟು.
ಹಾಂ, ಎಲ್ಲಿಂದ ತರಿಸಿದ್ರಿ ಅದನ್ನು?
ಕೊಯಮತ್ತೂರು.
ಹೌದಾ, ಇಲ್ಲೆಲ್ಲಿ ಸಿಗ್ತಿರ್ಲಿಲ್ವಾ ಅದು?
ಆವಾಗ ಎಲ್ಲಿ ಸಹ ಇಲ್ಲೆಲ್ಲ ಇಲ್ಲ, ಅಲ್ಲಿಂದೇ ಹೋಗಿ ತಗೊಂಬಂದರು.
ಹಾಂ. ಓ.
ಒಂದು ಸೆಟ್ಟು ಅಲ್ಲಿಂದ ತಂದರು.
ಹಾಂ
ಅಲ್ಲೇ ಮಿಲ್ಲೆಲ್ಲ ತಂದದ್ದು ಅಲ್ಲೇ.
ಹಾಂ
ಆಟೋ ತಂದದ್ದು ಬೆಂಗಳೂರಿಂದ ಒಂದು ತಂದರು, ಧಾರವಾಡದಿಂದ ಒಂದು ತಂದರು.
ಹಾಂ. ಓ ಹೋ ಹೋ.
ಶೋರೂಮ್ ಗಾಡಿಗಳೇ.
ಶೋರೂಮ್ ಗಾಡಿಗಳೇ. ಎಷ್ಟು ಅವಾಗ ಅದು ಆಟೋ ಅವಾಗ?
12,000.
12,000. ಹಾಂ ಹಾಂ
ಫಸ್ಟ್ ತಂದದ್ದು 9,000. ಎಕ್ಸ್ಟ್ರಾ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮಾಡಿಸ್ಕೊಂಬಂದ್ರಲ್ಲ ಮೈಸೂರಿಂದ, 12,000 ಬೇಕು.
ಹಾಂ.
ತಗೋಬಾ.
ಓಕೆ. ಹಾಂ ಹಾಂ ಹಾಂ.
ನಿನ್ನೆ ಕಿತ್ತಿದ್ದೆ, ಯಾರ್ಯಾರಿಗೋ ಕೊಟ್ಟೆ ಅವಳಿಗೆ.
ದೊಡ್ಡ ದೊಡ್ಡ ಬಳಗ ಇದೆ ನಿಮ್ಮದು.
ಯಾರಾದ್ರೇನು ಸಹ ನೀವೇ ಅಣ್ಣ ತಮ್ಮ.
ಹಾಂ ಹಾಂ
ನಮ್ಮವ್ರು ನಮ್ಗೆ ಆಯ್ತಾರ, ಹೊರಗಡೆಯವರೇ ಆಗೋದು.
ಹಾಂ.
ಹಾಂ, ಆಮೇಲೆ ಕಾರ್ ತೊಗೊಂಬಂದ್ರಂತೆ ಯಜಮಾನ್ರು.
ಹೌದು, ನಮ್ಮ ಮಾವ ಸತ್ತೋದ್ರು.
ಹಾಂ ಹಾಂ
ಅವರು ಅಯ್ಯಪ್ಪನ ಟೂರ್ ಮಾಡಿದರು.
ಹಾಂ
ನಮ್ಮ ಮಾವ ಸತ್ತೋದ್ರು ಜನವರಿ 1.
ಹಾಂ ಹಾಂ ಹಾಂ
ಇವರು ಟೂರ್ ಹೋಗ್ಬೇಕಿತ್ತು, ಹೋಗಲಿಲ್ಲ. ಟೂರ್ ಬಸ್ ಮಾಡಿದರು, ಬೇರೆಯವ್ರನ್ನ ನಿಮ್ಮಂಥವ್ರನ್ನ ಮಾಡಿ ಕಳಿಸಿದ್ರು, ಲಾಸ್ ಆಯಿತು.
ಹಾಂ ಹಾಂ
ಆವಾಗ ಆಟೋ ಎಲ್ಲ ಮಾರಿಬಿಟ್ಟು ಸಾಲ ತೀರಿಸಿದ್ರು.
ಹಾಂ
ಆಮೇಲೆ ಕಾರ್ ತಗೊಂಡ್ರು, ಅಂಬಾಸೆಡರ್ ಕಾರ್ ತಗೊಂಡ್ರು.
ಹಾಂ. ಅದು ಎಷ್ಟು ಅವಾಗ ಗೊತ್ತಿಲ್ಲ, ನೆನಪಿಲ್ಲ.
ಗೊತ್ತಿಲ್ಲ.
ಹಾಂ, ಆಮೇಲೆ ಆ ಕಾರ್ದು ಸೈಟ್ದು ಏನೋ ಕತೆ ಹೇಳ್ತಾ ಇದ್ರು. ಹಾಂ
ಸೈಟು ಆ ಕಾರ್ ತಗೊಂಡ್ರು, ಓಡಿಸ್ತಿದ್ರು. ಕೊನೆಗೆ ಅದನ್ನು ಮಾರಿಬಿಟ್ರು.
ಹಾಂ
ಯಾರೋ ಒಬ್ಬ ಈಸ್ಕಂಡ ದುಡ್ಡು,
ಹಾಂ
ಅವನ್ ನಮ್ಮ ತಾವು ಕೆಲಸ ಮಾಡ್ತಿದ್ದವನೇ ಈಸ್ಕೊಂಡ, ಕೊಡ್ತೀನಿ ಕೊಡೋಣ ಅಂದ್ಬಿಟ್ಟು ಕೊಡಲೇ ಇಲ್ಲ.
ಹಾಂ. ಹ್ಞೂ ಹ್ಞೂ
1,05,000 ಅಂತ ಉಳ್ಕೊಂಬಿಡ್ತು.
ಹ್ಞೂ
ಆಮೇಲೆ ನಾನು ಹಂಗೆ ಹಿಂಗೆ ಆಡಿ 35,000 ಈಸ್ಕೊಂಡೆ.
ಹ್ಞೂ
5-5 ಸಾವಿರ, 1,000, 2,000 ಹಂಗೆ.
ಹ್ಞೂ ಹ್ಞೂ
ಇನ್ನು ಉಳ್ಕಂತು 70,000. 70,000ಕ್ಕೆ ಸೈಟ್ ಬರಿಸ್ಕೊಂಡೆ. ನಿಮ್ಮಂಥವ್ರು ಮಧ್ಯಸ್ಥಲ್ಲಿ ನಿಂತು ಬರಿಸ್ತ್ರು.
ಹ್ಞೂ
ಅನ್ನು ಮಧ್ಯಸ್ಥವ್ರಿಗೆ 10,000, ಸೈಟ್ನವನ್ಗೆ 10,000, 90,000 ಬಿತ್ತು ಸೈಟ್ಗೆ ಬರಿಸ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಹೆಂಗೋ 70,000 ನಿಮ್ಮದೇ ಇತ್ತಲ್ಲಿ. ಹಾಂ
ಸೈಟ್ ಬಂತು. ಪಾಪ ಏನಪ್ಪ ಬಾಯಿ ಕಡೆಗ
ಹಾಂ ಹಾಂ
ಹೆಂಗೆ ಆಗೋಯ್ತು.
ಹಾಂ. ಈಗ ಅಲ್ಲಿ ಮನೆ ಕಟ್ತಾ ಇದ್ದೀರಂತೆ.
ಹೌದು, ಒಂದು ಸ್ಟೆಪ್ ಆಗಿ ಇನ್ನೊಂದು ಸ್ಟೆಪ್ ನಡೀತಾರೆ.
ಹಾಂ ಹಾಂ, ನಡೀತಾ ಇದೆ. ಓಹೋ ಹೋ. ಹಾಂ
ಇದ್ದಾಗ ಮಾಡಿಬಿಡವ ಅಲ್ವಾ, ನಡಿಯಾಗ ಮಾಡಿಬಿಡವ.
ಹಾಂ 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 ಹಾಂ.
ಎಲ್ಲ ಇಲ್ಲೇ ಕಟ್ಟು ಅಂದರು, ಇಲ್ಲಿ ಬೇಡ, ಇಲ್ಲಿ ಹಿಂಗೆ ಇರಲಿ.
ಅದು ಕಾರಿನ ನೆನಪಿಗಿರಲಿ.
ಅದು ಇವಾಗ ಇಲ್ಲಿ ಕಟ್ತೀನಿ ಅಂದರೆ ಸಹ ರಜೆ ಮಾಡಬೇಕು, ವ್ಯಾಪಾರ ನಿಲ್ಲಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ವ್ಯಾಪಾರ ಕಚ್ಚಬೇಕಾದ್ರೆ ಕಷ್ಟ.
ಹ್ಞೂ
ಇಲ್ಲಿ ಕೈ ನಡಿಯಾಗ ಮನೆ ಕಟ್ಬಿಡವ, ಆಮೇಲೆ ನೋಡೋ ಅವ್ರೇನೋ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಮನೆ ಕಟ್ಲವ ದೋಸೆನಾ?
ಹ್ಞೂ. ಮನೆ ಅಂದರೆ ಎಷ್ಟು ಲಕ್ಷದ ಎಸ್ಟಿಮೇಟು?
ರೆಡಿ.
42.
42 ಲಕ್ಷನಾ? ಹಾಂ, ಅದಕ್ಕೇನು ಮಾಡಿದ್ದೀರಿ ಪ್ಲ್ಯಾನು?
ಯಾವುದಕ್ಕೆ
42 ಲಕ್ಷ ಆಗುತ್ತಂತಲ್ಲ ಮನೆ ಕಟ್ಟಕ್ಕೆ.
ಕೊಟ್ಟೆ ಆಯಿತು 30,
ಓ
ಇನ್ನತ್ತು ಲೋನ್ ಗೀನ್ ತಗೊಳ್ಳಿ ಅಷ್ಟೆ.
ಹೌದಾ, 30 ಮಾಡಿಬಿಟ್ಟಿದ್ರಾ? ಹಾಂ
ಹೆಂಗೆ ವ್ಯಾಪಾರ ಮಾಡಿ ವ್ಯಾಪಾರ ಮಾಡಿ ಉಳಿಸಿದ್ದೆ, ಚೀಟಿ ಹಾಕಿದ್ದೆ, ಚೀಟಿ ತೆಗೆದು ಕೊಟ್ಟೆ.
ಹಾಂ ಹಾಂ ಹಾಂ
ಇಂಥ ವಿರಾಯಿಸೆಲ್ಲ ಕೊಟ್ಟಿನಿ ಸರ್.
ಹಾಂ.
ಇನ್ನು ಉಳ್ದೋದು ಹಾಕಿ ಮಾಡ್ತಾರೆ.
ಓ
ವಡೆ ಹಸ್ಕೊಂಡ್ರ?
ಹಚ್ತೀನಿ, ಬರ್ತೀನಿ, ಹಾಕ್ತೀನಿ.
ಹ್ಞೂ
ಸಾಕಾ? ಬೆಣ್ಣೆ ಹಾಕ್ಲಾ? ಏನು ಬೇಡ.
ಹ್ಞೂ. ಲೈಟ್ ಹಾಕ್ತೀವಿ.
ಜಾಣತನದ್ದು ಅದನ್ನ ಹೆಂಗ್ ಮಾಡ್ಬೇಕಂತ ಹೇಳ್ಬಿಡ್ರಿ.
ಹೌದು. ಅದನ್ನ ಹೆಂಗೆ ಮಾಡೋದು? ಇವತ್ತಿನ ಖರ್ಚು ತೀರ್ತು ದುಡ್ಡು ಉಳಿಸೋದು, ಬ್ಯಾಂಕ್ ಕಟ್ಟೋದು,
ಹೆಂಗ್? ಹಾಂ, ಬ್ಯಾಂಕ್ ಕಟ್ಟೋದು. ಹ್ಞೂ, ಖರ್ಚೆಲ್ಲ ತೆಗೆದು ಬಿಡೋದು.
ಪಿಗ್ನಿ ಕಟ್. ಹ್ಞೂ, ಸಾಮಾನೆಲ್ಲ ತಗೋತಿರ್ತೀವಿ ನಾವು, ದಿವಸ ತರ್ಸಲ್ಲ, ಒಟ್ಟಿಗೆ ಮೂಟೆ ಮೂಟೆ ತಗೊಳ್ಳೋದು.
ಹಾಂ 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 ಹಾಂ
ಹುರ್ಗಡ್ಲೆ, ಮೆಣಸಿನ್ಕಾಯಿ ಎಲ್ಲ ತಗೊಂಬಿಡೋದು. 10 kg ಮೆಣಸಿನ್ಕಾಯಿ ತಗೋತೀನಿ, ಒಂದು ಮೂಟೆ ಕಳ್ಳೆ 60 kg, ಅದೊಂದು 10 ದಿವಸ ಬರ್ತದೆ.
ಹಾಂ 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 ಹಾಂ
ಹಂಗೆ ಮೂಟೆ ಕುದುಪ್ಲಕ್ಕಿ, ಬೆಣ್ತಕ್ಕಿ ಎಲ್ಲ ಮೂಟೆನೇ ತಗೊಳ್ಳೋದು, ಉದ್ದಿನ ಬೇಳೆನೂ
ಹಾಂ.
ಇಲ್ಲಿ ಹೋಗಪ್ಪ ನೀನು ಒಬ್ಬ
ಮೂಟೆನೇ ತಗೊಳ್ಳೋದು.
ಹ್ಞೂ
ಎಲ್ಲ ಸಾಮಾನು ತಗೋತೀನಿ, ವ್ಯಾಪಾರ ಮಾಡಿ
ಹ್ಞೂ
ಮುಂದ್ಗೆ ಹೋಗ್ರಿ.
ಅವ್ರಿಗೆ ಒಂದು ಸಲ ಇಸ್ಕೊತಾರೆ ಅವರು, ದಿವಸ ಇಸ್ಕೊಳ್ಳಲ್ಲ.
ಹ್ಞೂ
ಒಂದು ಸಲ 15,000 20,000 ಆದಾಗ
ಹಾಂ,
ಹ್ಞೂ ಹ್ಞೂ ಹ್ಞೂ
ಇಸ್ಕೊತಾರೆ ಸಾಮಾನವರು. ನಾನು ದಿವಸ 500 ರೂಪಾಯಿ ಪಿಗ್ಮಿ ಕಟ್ತೀನಿ.
ಬಂದು ಮುಂದ್ಗೆ ಹೋಗ್ರಿ, ಆಮೇಲೆ ಬೇಕಾದ್ರೆ ತಂದು ಕಳಿಸ್ಕೊಡ್ರಿ.
ಹ್ಞೂ. ಆಮೇಲೆ ಉಳಿದಿದ್ದು ಬ್ಯಾಂಕಿಗೆ ಹಾಕ್ತೀರಾ?
ಇಲ್ಲ, ಇನ್ನೆಲ್ಲಿ ಉಳೀತದೆ?
ಹಾಂ ಹಾಂ, ಪಿಗ್ಮಿ ಕಟ್ತೀರಿ.
ಪಿಗ್ನಿಕ್ ಕಟ್ತೀನಿ.
ಹಾಂ
ಇನ್ನು ಉಳಿದ ದುಡ್ಡು ಅಕಸ್ಮಾತ್ ಉಳಿತದ ಅನ್ನೋದಾದ್ರೆ ಚೀಟಿ ಹಾಕ್ತೀನಿ.
ಹ್ಞೂ ಹಾಂ
5 ಲಕ್ಷ ಚೀಟಿ ಹಾಕಿದ್ರೆ ತಿಂಗಳಿಗೆ 20,000 22,500 ಕಟ್ಟಿಸ್ಕೊತೀನಿ.
ಹಾಂ
ದೋಸೆ ಕೊಟ್ಬಿಡಿ.
ಹಾಂ ಹಾಂ.
ಕಮಿಷನ್ ಬರ್ತದೆ ಅಲ್ಲಿ.
3 ದೋಸೆ. ಎಷ್ಟು? 4 ಇಡ್ಲಿನಾ? ಅಮ್ಮ, 4 ಇಡ್ಲಿ ಕೊಡಿ.
ಹ್ಞೂ
ಹಾಂ, ಎಡ್ಕೊಂತೀನಿ.
ಹ್ಞೂ. ಓ,
ಅಣ್ಣ, ದೋಸೆ ಇಲ್ಲೇ ತಿಂತೀರಾ?
ಇಲ್ಲ, ಪಾರ್ಸಲ್ ಅಣ್ಣ.
ಹಂಗಾಗಿದ್ದೆ ಈಗ ಚೀಟಿ ಗೀಟಿ ಹಾಕಿದ್ದೆಲ್ಲ 30 ಲಕ್ಷ
ಒಂದು 18,
ಹಾಂ,
ಸರಿ,
18 ದೋಸೆ ಪಾರ್ಸಲ್.
ಹೊಂದಿಸಿದಿರಿ.
ಎಷ್ಟಣ್ಣ?
ಅವಾಗ ಮನೆ ಈಸಿ ಆಗೋಯ್ತು ನೋಡು.
15. 15 ದೋಸೆ ಪಾರ್ಸಲ್ಲ.
ಎಷ್ಟು ಹೂ ಎತ್ತಿದಂಗೆ ಕೆಲಸ ಮಾಡ್ರಿ ಮನೇಲಿ ನೀವು.
18, ಒಂದು ಎರಡು ಪಲ್ಯ,
ಎಷ್ಟೆಷ್ಟು ಮಾಡ್ಲಣ್ಣ?
ನಾಲ್ಕು ನಾಲ್ಕು ಮಾಡ್ಬಿಡು.
4 4.
ಹ್ಞೂ.
ಎಷ್ಟು ಇಡ್ಲಿನಪ್ಪ?
4 ಇಡ್ಲಿ ಎಷ್ಟು ಬನ್ನಿ. 18 ದೋಸೆ ಪಾರ್ಸಲ್ ಬೇಕು.
ಹ್ಞೂ, ಬಂದೆ.
ಓ, 18 ದೋಸೆ ಪಾರ್ಸಲ್ಲು. ಪಾರ್ಸಲ್ಲೇ ಜಾಸ್ತಿ ಹೋಗುತ್ತೇನ?
ಪಾರ್ಸಲ್ಲು ತಿನ್ನೋದು ಎರಡೂ ಬೇಡ.
ಪಾರ್ಸಲ್ಲು ಹೋಯ್ತದೆ, ತಿನ್ನೋರು ಬರ್ತಾರೆ ಸರ್.
ಹ್ಞೂ.
11 ಗಂಟೆಗೆಲ್ಲ ತೀರೈತೆ ಸರ್.
ಹೌದಾ?
10:30 11 ಗಂಟೆ ಲಾಸ್ಟ್, ಆಮೇಲೆ ಮಾಡಲ್ಲ, ಕ್ಲೋಸು.
ಹಾಂ ಹಾಂ. ಓಕೆ. ಹಾಂ, ಈ ಹೋಟೆಲ್ ಅವಾಗಿಂದ ಇದು ಒಂದೇ ಅನ್ಸುತ್ತೆ.
ಆಮೇಲೆ ರೆಸ್ಟು.
ಇದು ಹಳೆ ಏರಿಯಾನ ನೀವು ಇರೋದೀಗ, ಚಾಮರಾಜನಗರ?
ಹ್ಞೂ, ಒಳ್ಳೇದು
ಹಾಂ ಹಾಂ. ಹೋಟೆಲ್ ನೀವು ಮಾಡೋ ಕಾಲಕ್ಕೆ ಇದ್ವಾ ಹೇಗೆ?
ಇದ್ದು, ಮಸ್ತಾಗಿದ್ದು ಮನೆ ಮನೆಯಲ್ಲೆಲ್ಲ.
ಹಾಂ,
ಆದರೂ ಇಲ್ಲಿ ನಮ್ಮದೇ ಜಾಸ್ತಿ ನಡೀತಾ ಇರೋದು.
ಅವಾಗೆಲ್ಲ ಮನೆ ಮನೆಗೆ ಮಾಡೋರ ಹೋಟ್ಲು?
ಹ್ಞೂ, ಹೌದು.
ಅಣ್ಣ, ದೋಸೆ ಎಷ್ಟಲ್ಲಿ?
ಹಾಂ.
ಹಾಂ, ತಂದೆ.
ಬೇರೆ ಜನ ಬಂದು ತಗೊಂಡೋಗೋರು ಮಾರಕ್ಕೆ.
ಹ್ಞೂ.
ಬೆಣ್ಣೆ.
ನಾಲ್ಕು ನಾಲ್ಕು ದೋಸೆನಪ್ಪ?
ಹಾಂ, ನಾಲ್ಕು ನಾಲ್ಕು ದೋಸೆ, ಒಂದೊಂದು ಪಲ್ಯ ಹಾಕ್ಬಿಡಿ ಎರಡಕ್ಕೆ.
ಹಾಂ,
ಮತ್ತೆ ಒಂದು 4 ದೋಸೆ.
ಒಂದು ಐದು ಐದು ದೋಸೆ ಕಟ್ಬಿಡಿ ಎರಡು.
ನಾಲ್ಕು ನಾಲ್ಕು ದೋಸೆ ಎರಡಾ?
ಹಾಂ, ಅದಕ್ಕೂ ಪಲ್ಯ ಹಾಕ್ಬಿಡಿ.
ಇದು 4 ದೋಸೆ 20 ರೂಪಾಯಿ.
ಹೌದು, ಪಲ್ಯ ಹಾಕಿನಿ 25.
ಹ್ಞೂ. ಹಾಂ ಹಾಂ. ಇನ್ನೇನು ಟಿಫನ್ ಮುಗ್ದೇ ಆಯಿತು ಒಬ್ರದ್ದು.
ಕ್ಲೋಸು.
ಹಾಂ, ಮನೆಗೆ ಇದನ್ನೆಲ್ಲ ಮಾಡ್ಕೊಂಡು ರಗಳಿ ರಾಮಾಯಣ ಅವ್ರದ್ದು
ಹಾಂ, ಅದಕ್ಕೆ ತಗೊಂಡು ಹೊಂಟೋಯ್ತದಲ್ಲ.
ಅಲ್ವಾ? ಹಾಂ, ಒಳ್ಳೆ ಕೆಲಸ.
ಗ್ಯಾಸ್ ಇರಲ್ಲ,
ಹಾಂ ಹಾಂ
ಮಕ್ಳಿಗೆ ಸ್ಕೂಲ್ಗೆ ಹೋಗ್ಬೇಕು, ಬೇಗ ತಿಂಡಿ ಆಗಲ್ಲ, ಅವ್ರಿಗೆಲ್ಲ ಈಜಿ ಅಲ್ವಾ ಸರ್ ಇದು.
ಹಾಂ ಹಾಂ.
ಏನೋ ನೀವಿಲ್ವಾ ಬೆಳಗ್ಗೆ ಬೆಳಗ್ಗೆ ಈಗ ಬಂದಿದ್ದು?
ಬಟ್ ನೀವೆಲ್ಲ ಉಳಿಸ್ಕೊಂಡು ಗೆದ್ದಿದ್ದೀರಲ್ಲ.
ಅದು ಕಟ್ಬಿಡು ಗಿರಿ ಅದನ್ನ.
ಹಾಂ.
ಒಂದು ರೋಸ್ಟ್, ಐದು ದೋಸೆ. ಐದು ದೋಸೆ ಕಟ್ಬಿಡು, ಚಟ್ನಿ ತಂದಿದ್ದೀನಿ.
ಹೆಂಗಸ್ಗಾಗಲಿ ಗಂಡಸ್ಗಾಗಲಿ ಛಲ ಬೇಕು. ನಾನು ಇವರಿಂದ ಹಂಬಲಿಸ್ಬಾರ್ದು, ನಾನೇ ಬದುಕ್ತೀನಿ ಅನ್ನೋದು ಬಂದ್ಬಿಟ್ರೆ ಎಲ್ಲರೂ ಬದುಕ್ಬೋದು.
ಹ್ಞೂ ಹ್ಞೂ. ಅಲ್ಲ, ನಿಮ್ಮ ಜೀವನದಾಗೆ ನೋಡಿ ಎಲ್ಲ ನಡೆದಿದೆ. ಲವ್ ಮ್ಯಾರೇಜ್ ನಡೆದಿದೆ, ಬೇಕಾದಷ್ಟು ಬದುಕಲ್ಲಿ ಕಷ್ಟ ಬಂದಿದೆ, ನಷ್ಟ ಬಂದಿದೆ, ಸುಖ ಬಂದಿದೆ, ಅಷ್ಟು ಬಂದಿದೆ.
ಕಷ್ಟ ಅಂದರೆ ಹೇಳೋಕ್ಕಾಗೋದೇ ಇಲ್ಲ ಸರ್, ಅಷ್ಟು ಕಷ್ಟಪಟ್ಟಿದ್ದೀನಿ.
ಹಾಂ
ನಾಲ್ಕು ದೋಸೆ ಬೇಡ, ಇಡ್ಲಿನಾ?
ಆದರೂ ನಾನು ಋತುಗೆಡಲಿಲ್ಲ, ಸತ್ತೋಗ್ಬೇಕು ಅನ್ನೋದು ಮನಸ್ಸಿಗೆ ಬರಲಿಲ್ಲ ನನಗೆ.
ಹಾಂ ಹಾಂ
ಇರಬಾರ್ದು ಅನ್ನೋ ರೋಸಷ್ಟು ಕಷ್ಟ ಬಂದಿದೆ.
ಆಕ ಆಕ
ಹಾಂ.
ಸ್ಕೂಲ್ಗೆ ಹಾಕ್ಬೋದ ಇದು?
ಬಾಳಬೇಕು ಅನ್ನೋದೇ ಬಂತು ನನ್ನ ಮನ್ಸು ತಲೆಗೆ.
ಹ್ಞೂ. ಆಮೇಲೆ ಇವತ್ತಿನ ಲವ್ ಮ್ಯಾರೇಜ್ಗಳು ಏನಾಗಿದೆ, ಮಾಡ್ತೀವಿ ಅಂತಾರೆ, ಏನೋ ಡೈವರ್ಸ್ಗಳಾಗತ್ತೆ, ವರ್ಷ 2 ವರ್ಷ ಆಗೋ ಒಳಗಡೆ ಬೇರೆ ಆಗ್ಬಿಡ್ತಾರೆ.
6 ತಿಂಗಳು ಇರಲ್ಲ ಸರ್, ಹೊಂಟೋಯ್ತಾರೆ, ಅವರೇ ಬೇರೆ ಇವರೇ ಬೇರೆ.
ಹಾಂ. ಮತ್ತು ನಿಮಗೆ ಭಿನ್ನಾಭಿಪ್ರಾಯ ನಿಮ್ಮ ಮಧ್ಯೆ ಏನೂ ಬರಲಿಲ್ವಾ ಯಾವತ್ತು?
ಬರಲಿಲ್ಲ.
ಬರಲಿಲ್ಲ. ಹಾಂ
ನಾವು ಈಚೆಗೆ ಬಂದಮೇಲೆ ಭಾಳ ತೋರಿಸ್ಬೇಕು.
ಹಾಂ.
ಅವ್ರ ತಂದೆ ತಾಯಿನೂ ಬಿಟ್ಬಿಟ್ಟು ನನ್ನ ಹತ್ರ ಬಂದರು, ನಾನು ಬಿಟ್ಬಿಟ್ಟು ಬಂದು ಮನೆ ಮಾಡ್ಕೊಂಡು.
ಹ್ಞೂ ಹ್ಞೂ
ನಾವು ಈಚೆಗೆ ಬಂದಮೇಲೆ ಸಾಧಿಸ್ಬೇಕು, ತೋರಿಸ್ಬೇಕು, ಇನ್ನೊಬ್ಬರನ್ನ ಎದುರ್ಕೊಂಡು ಬಾಳಬಾರ್ದು, ಬದುಕು ಅನ್ನೋದು.
ಹ್ಞೂ
ನೋಡಿ, ಇದು ಸ್ವಂತ ತಗೊಂಡೆ, ಅವರೇನು 3 ಕಾಸು ಕೊಡಲಿಲ್ಲ ನಮ್ಮ ಮನೆಯವರು, ನಾನೇ ದುಡಿದು ತಗೊಂಡೆ.
ಹ್ಞೂ ಹ್ಞೂ ಹ್ಞೂ
ಅಮ್ಮ, ಇಡ್ಲಿ ಒಂದು ತಟ್ಟೆ ಇಡ್ಲಿ ಇಟ್ಕೊಳ್ಳಿ.
ಹಾಂ, ಎಡ್ಕತ್ತೀನಿ ಎಡ್ಕತ್ತೀನಿ, ವಡೆ ತೆಗೆದ್ಬಿಟ್ಟು ಎಡ್ಕತ್ತೀನಿ. ಬೆಂದೈತೆ ವಡೆ.
ಹ್ಞೂ ಹ್ಞೂ ಹ್ಞೂ.
ರೆಡಿ.
ತಪಸ್ ಥರ ಬದುಕ್ಬಿಟ್ಟಿದ್ದೀರಿ.
ತುಂಬ ಕಷ್ಟಪಟ್ಟೀನಿ. ಅದರಲ್ಲಿ ನನಗೇನು ಅದು ಕಷ್ಟ ಅನ್ನಿಸ್ಲಿಲ್ಲ.
ಹ್ಞೂ
ನೋಡಕ್ಕೆ ಹೋದ್ರೆ ನಮ್ಮ ಕಷ್ಟ ಯಾರಿಗೂ ಬೇಡ.
ಹ್ಞೂ. ಆಮೇಲೆ ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದರೆ, ಈಗ ಒಟ್ಟಾಗಿ ಸೇರಿ ಮನೆಯವ್ರು ಇರೋದು ಮಾಡಿದರೆ ನೀವು ಕಂಪ್ಲೇಂಟನ್ನು ತವ್ರ ಮನೆಗೆ ಹೇಳ್ಬೋದು.
ಹ್ಞೂ ಹ್ಞೂ,
ಈಗ ನೀವೇ ಮಾಡ್ಕೊಂಡಿದ್ದು ಹೇಳೋಕ್ಕಾಗಲ್ಲ.
ಯಾರಿಗೂ ಹೇಳಂಗಿಲ್ಲ.
ಹಾಂ
ಅಪ್ಪನ ಮಾಡ್ಕೊಂಡು ಕೂಸೆತ್ತರೆ ಯಾರಿಗೆ ಹೇಳೋಕ್ಕೈತೆ? ನಮ್ಮ ಅಪ್ಪನ ಮಾಡ್ಕೊಂಡು ಕೂಸೆತ್ತಿ ಅಂತ ಹೇಳೋಕ್ಕದ್ದೆ. ಹಂಗೆ ತಿಂದದನ್ನ ಅನುಭವಿಸ್ಬೇಕು ನಾವೇ.
ಹ್ಞೂ
ಇದು ಮಾಡಕ್ಕೆ ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಸರ್, ಜಗಳ ಆಡಿದ್ರು.
ಹ್ಞೂ ಹ್ಞೂ
ಜನ ಆಡಕತ್ತಾರ ನಮ್ಮನ್ನು, ಗೇಯಿಸ್ಕೊಂಡು ಉಣ್ಣಕ್ಕೆ ಕರ್ಕೊಂಡೋದ ಅಂತಾರೆ, ಬೇಡ ಅಂದರು.
ಹ್ಞೂ ಹ್ಞೂ
ಯಾರೇ ಹೇಳಿದ್ರು ನಾನು ಮಾಡೋದು ಮಾಡ್ತೀನಿ.
ಹ್ಞೂ
ರಂಗಕ್ಕೆ ಇಳ್ದೀನಿ, ಗೆಜ್ಜೆ ಕಟ್ತೀನಿ, ಕುಣಿತೀನಿ. ನಾ ಬೇಡ ಅಂದ್ರೆ ನಾ ಬಿಡಲ್ಲ. ನನಗೇನು ಬಂದದು ಅದನ್ನೇ ನಾ ಮಾಡೋದು. ಇನ್ನೊಬ್ರು ಹೇಳ್ದಂಗೆ ನಾನು ಮಾಡಲ್ಲ ಅಂದೆ, ಕ್ಲೋಸ್. ನಾವು ಬದುಕಕ್ಕೆ ಏನು ಸಹ ನಾಚ್ಕನ ಇದು. ಕದ್ರೆ ಕಳ್ಳ ಅಂತಾರೆ, ದಾರಿ ತಪ್ಪಿದ್ರೆ ನಡೆದ್ರೆ ಕೆಟ್ಟೋರು ಅಂತಾರೆ ಅಲ್ವಾ?
ಹ್ಞೂ
ಎಲ್ಕೊಂಡು ತಿನ್ನಕ್ಕೆ ಏನು ಭಯ?
ಹ್ಞೂ
9 ಇಡ್ಲಿ ಸಾಕಪ್ಪ.
ಅಮ್ಮ ಎಟ್ಕ ಬನ್ನಿ.
ಹ್ಞೂ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ತಮ್ಮ ಹೆಸರು ಸರ್?
ಸರ್ ಗಿರೀಶ್ ಅಂತ.
ಗಿರೀಶ್ ಅವರು. ಓಕೆ, ನೀವು ಮಗ.
ಹೌದು ಸರ್.
ಹ್ಞೂ, ಹೇಳಿ ಸರ್.
ಏನವ
ಎಲ್ಲ ಅದೇ ಅವರೇ ಧೈರ್ಯ ನಮಗೆ.
ಹಾಂ
ಅಷ್ಟು ಧೈರ್ಯ ನಮಗಿಲ್ಲ.
ಹಾಂ
ಅವರು ಎಲ್ಲ ಕಲಿಸಿದಾರೆ ನಮಗೆ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ. ಓಕೆ.
ಅಂದೈದ್ರೆ ನನ್ನ ಮಕ್ಳಿಗೂ ಇಲ್ಲ, ನಮ್ಮ ಮನೆಯವ್ರಿಗೂ ಇಲ್ಲ.
ಯಾರಿಗೂ ಇಲ್ಲ ಬಿಡಮ್ಮ ಇಲ್ಲಿ. ಇದು ಬರೀ ನಿಮ್ಮ ಮಕ್ಕಳಿಗೆಲ್ಲ, ಲೋಕದಾಗ ಯಾರಿಗಿಲ್ಲ. ನಾನು ಫಸ್ಟ್ ನೋಡ್ತಾ ಇರೋದು. ಹಾಂ, ಆ್ಯಕ್ಚುಲಿ ಪುಣ್ಯ ಮಾಡಿದ್ದೀರಿ ನೀವು ಅಲ್ವಾ?
3 ದೋಸೆ
ಹೌದು ಹೌದು
ಅಂತ ಅಮ್ಮನ ಪಡಿಬೇಕಾದ್ರೆ ಏನು ಎಂಥ ಸ್ಟ್ರಗಲ್ ರೀ ಅವ್ರದ್ದು.
ಹೌದು. ಇಲ್ಲ, ಭಾಳ ಕಷ್ಟಪಟ್ಟು ಬಂದಿದ್ದಾರೆ ಸರ್.
ಹಾಂ
ಅಲ್ಲಿಂದ ಚಿಕ್ಕ ವಯಸ್ಸಿಂದನೂ ಇದೇ ಮಾಡ್ಕೊಂಡು ಬಂದಿದ್ದಾರೆ.
ಹಾಂ.
ಪುನಃ ಇಲ್ಲಿ ಬಂದು ನಮ್ಮ ತಂದೆಗೆ ಇಷ್ಟ ಇರಲಿಲ್ಲ ಇದು ಮಾಡೋದು.
ಹ್ಞೂ
ಕಟ ಚಟ್ನಿ
ಅವ್ರು ಶುರು ಮಾಡಿದ್ರು ಸಣ್ಣದಾಗಿ.
ಹ್ಞೂ ಹ್ಞೂ.
ಅಕ್ಕಪಕ್ಕದ ಮನೆಯವರು ಒಂದೆರಡು ಮಾಡ್ತಾ ಇಲ್ಲ ಕೊಡಿ ಅನ್ನೋ ಥರ ಕೇಳ್ದಂಗೆ ಅದು ಮಾಡ್ತಾ ಮಾಡ್ತಾ ಅದೇ ದೊಡ್ಡದಾಯ್ತು.
ಕೊಡೋಣ ಪಾಪ, ತೆಗಿಲಿ ಇರಪ್ಪ.
ನಿಮಗೆ ಈ ಹೋಟ್ಲು ಎಲ್ಲವನ್ನೂ ಕೊಟ್ಟಿದೆ.
ಹೌದು ಸರ್.
ಹ್ಞೂ. ಆಮೇಲೆ ಒಂದು ನಾನು ಭಾಳ ಗಮನಿಸಿದ್ದು, ಆತ್ಮಗೌರವ ಎಲ್ಲಿ ಬಿಟ್ಟು ಕೊಡದೆ ಬದುಕೋದಿದೆಯಲ್ಲ ಅಲ್ವಾ?
ಹೌದು ಹೌದು.
ಹಾಂ. ನೀವು ಚಿಕ್ಕವರಿಂದಾಗಿಂದ ಹೋಟ್ಲಿಗೆ ಬಂದ್ಬಿಟ್ರ ನೀವು?
ಅದೇ ನಾನು ITI ಎಲ್ಲ ಮಾಡಿದ್ದೆ.
ಹಾಂ
ಕೆಲ್ಸಕ್ಕೆ ಹೋಗ್ಲಿಲ್ಲ, ಅದೇ ಸುಮಾರೆಲ್ಲ ಬಂತು.
ಹಾಂ. ಅಮ್ಮ ಬೇಡ ಅಂದ್ರೆ ಅಥವಾ ನೀವೇ ಹೋಗಿ?
ಇಲ್ಲ, ಅಮ್ಮ ಯಾವತ್ತೂ ಹೋಗು ಅಂತಿದ್ರು.
ಹಾಂ
ಅಪ್ಪ ಮಿಲ್ಟ್ರಿಗೆ ಹೋಗಿತ್ತು, ಅದಕ್ಕೆ ಹೋಗ್ಬೇಡ ಅಂತಿದ್ರು.
ಹಾಂ
ಪುನಃ ಇಲ್ಲಿ ಮಾಡ್ತಿದ್ರಲ್ಲ ಮನೇಲಿ, ಸುಮ್ಮನೆ ನಾವು ಮಧ್ಯ ಹಾಕಕ್ಕೆ ಶುರು ಮಾಡಿದ್ವಲ್ಲ, ಅದೇ ಕಂಟಿನ್ಯೂಟಿ ಆಗೋಯ್ತು.
ಹಾಂ. ಹ್ಞೂ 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 ಹ್ಞೂ. ಹೆಂಗೋ ನಿಮಗೆ ಕಸಬಿತ್ತಲ್ಲ, ಆ ಕಡೆ ಜಾಸ್ತಿ ಒಲವು ಆಗಲಿಲ್ಲ. ಹಾಂ ಹಾಂ ಹಾಂ. ಓಕೆ. ನಿಮಗೆ ಎಷ್ಟು ಮಕ್ಕಳು?
ಸರ್ ಇಬ್ಬರು ಸರ್, ಒಂದು ಗಂಡು ಒಂದು ಹೆಣ್ಣು.
ಇಬ್ಬರು. ಹಾಂ
ಮಗಳು first year second year PUC, ಮಗ 6th sir.
ಹಾಂ. ಹೌದಾ?
ಹಾಂ, ನನ್ನ ತಂಗಿ ಮಕ್ಳು ಇಬ್ಬರು ಇದ್ದಾರೆ.
ಹಾಂ.
ಅವರು ಓದ್ತಾರೆ. ಅವನು ಶಟ್ಲಲ್ಲಿ ಒಳ್ಳೆ ಪ್ಲೇಯರ್ ಸರ್ ಅವನು, ನಮ್ಮ ತಂಗಿ ಮಗ.
ಹೌದಾ? ಹಾಂ.
ಅವನು ಮೈಸೂರು ದಸರಾ ಹೊಡೆದ ಈ ಸಲ ಶಟ್ಲ್ ಕಾಕಲ್ಲಿ.
ಓ ಹೋ ಹೋ. ಹಾಂ ಹಾಂ.
ಕಷ್ಟ ಸರ್.
ಹ್ಞೂ. ಅದಕ್ಕೆ ಮಗನ ಕೇಳ್ತಾ ಇದ್ದೀನಿ.
ಇಲ್ಲಿ ಅವಳು ಬಂದಿಲ್ಲ, ನನ್ನ ಮನೆಯವ್ರುವೆ.
ಹಾಂ.
ಅವಳು ಬಂದ್ರೆ ಇನ್ನೊಂದು ಅರ್ಧ ಗಂಟೆ ಒನ್ ಮೇಲೆ ಬರ್ತಾಳೆ, ಆಗ ಇನ್ನೂ ರಶ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ.
3 ಸೀಟ್ಗೂ ಒಂದೇ ಸಮ ಕೆಲಸ ಇರುತ್ತೆ.
ಅವ್ರು ಒಳಗೆ ಮಾಡ್ಕೊಡ್ತಾರೆ.
ಓ, ಪುರ್ಸತ್ತೇ ಇರಲ್ಲ.
ಅವರಲ್ಲಿ ಪಾರ್ಸಲ್ ಮಾಡ್ತಿರ್ತಾರೆ ಅಷ್ಟಾಗ.
ಹಾಂ
ಅವಳು ಇಲ್ಲಿ ಇಡ್ಲಿ ವಡೆ ಎಲ್ಲ ಬೇಯಿಸಿ ಅವಳು ಕೊಡ್ತಾ ಇರ್ತಾಳೆ.
ಹಾಂ ಹಾಂ.
ಇಲ್ಲಿ ನಾ ಇದು ಮಾಡ್ಕೊಂಡು ಅಲ್ಲಿ ತೊಗೊಂಡೋಗಿ ಕೊಡ್ತೀನಿ, ತಿನ್ನೋರು ಕೊಡ್ತೀನಿ. ಅವರೆಲ್ಲ ಮಿಕ್ಕಿದೆಲ್ಲ ಅವರೇ ಮಾಡ್ಕೋತಾರೆ ಅಲ್ಲಿ. ಅಮ್ಮ ಚಟ್ನಿ ಹಾಕೋದು, ಪಾರ್ಸಲ್ ಕಟ್ಟೋದು ಎಲ್ಲ ಆಗ ಅಮ್ಮ.
ಓಕೆ. ಹಾಂ
ಸರ್ ಅಮೌಂಟು ಒಂದು
ಹಾಂ.
ಅಣ್ಣ ಒಂದು ರೋಸ್ಟು, ಒಂದು ಸೆಟ್ ಬೆಣ್ಣೆ 70,
ರೋಸ್ಟು, ಒಂದು ಸೆಟ್ಟು, ಎರಡು ವಡೆ.
ಪಲ್ಯ
ಪಲ್ಯ ಒಂದು 75.
ರಜಾ ಯಾವತ್ತೂ ಇಲ್ವಾ ನಿಮ್ಮದು?
ಅಣ್ಣ ಯಾವ್ದಾರ ಫಂಕ್ಷನ್ ಬಿದ್ದರೆ ನಮ್ಮವ್ರದ್ದು
ಹಾಂ ಹಾಂ.
ಹಬ್ಬ ಬಂದ್ರೆ
ಹಬ್ಬ 6 ದಿವಸ ಬಿದ್ದರೆ ರಜಾ, ಇಲ್ಲದೆ ರಜಾನೇ ಇಲ್ಲ.
ಇಲ್ಲ, ರಜಾನೇ ಇಲ್ಲ.
ಭಾನುವಾರ ಎಲ್ಲ ದಿವಸನೂ ಉಂಟು.
ಯಾವ ಬೀದಿ ಅಂತಾರೆ, ಏನಿದು ಅಡ್ರೆಸ್?
ಇದು hallada bidi ಸರ್, ದೊಡ್ಡ ದೇವಸ್ಥಾನದ ಹತ್ರ hallada bidi ಸಾಕು.
hallada bidi. ಅಷ್ಟು ಹೇಳಿದ್ರೆ ಸಾಕು. ಹಾಂ.
ಇಲ್ಲಿ ಹೇಳಿ ಅಜ್ಜಿ ಮನೆ ಮೆಸ್ಸು ಅಂತ ಹೇಳಿದ್ರೆ ಸಾಕು.
ಅಜ್ಜಿ ಮನೆ ದೋಸೆ.
ಅಷ್ಟು ಹೇಳಿದ್ರೆ ಸಾಕು, ಗೊತ್ತಾಗುತ್ತೆ.
ಹಾಂ. ಓ, ಹಾಂ.
ಬೆಂಗಳೂರಿಂದ ಎಲ್ಲ ಬರ್ತಾರೆ ಸರ್.
ಹೌದಾ? ಹಾಂ.
ಇನ್ಯಾರು ಬೇಕಮ್ಮ? ಒಂದು ದೋಸೆ ಕೊಡ್ಬೇಕಣ್ಣ ಮಲ್ಲೇಶಣ್ಣ.
ಯಾರು?
ಹ್ಞೂ. ಬಾಲ್ಯದ್ದೇನು ನೆನಪಿದೆ ಅಮ್ಮನ ಜೊತೆಗೆ ನಿಮಗೆ? ಏನೇ ಹೇಗಿದ್ರು ಅಮ್ಮ? ನಿಮ್ಗೇನು ಅನ್ಸೋದು ಅವಾಗ? ಸ್ಟ್ರಿಕ್ಟ್ ಆಗಿದ್ರ, ಇದು ಇದ್ರ?
ಹ್ಞೂ, ಸ್ಟ್ರಿಕ್ಟಾಗೇ ಇದ್ರು ಅವಾಗಿಂದನೂ.
ಹಾಂ ಹಾಂ.
ಏನು ಹೇಳ,
ಹೌದಾ? ಹಾಂ
ಚೆನ್ನಾಗಿ ನೋಡ್ಕೊಂಡು ಬೆಳೆಸಿದಾರೆ ಸರ್. ನಮ್ಗೆ ಒಂದ್ ದಿವಸ ಇವತ್ತು ಹೇಳೋದು ಕಷ್ಟ ಅನ್ನೋದೇ ಗೊತ್ತಿಲ್ಲ ನನಗೆ.
ಹಾಂ
ಇದು ಮಾಡೋದೆಲ್ಲ ಸೆಕೆಂಡರಿ, ನಮ್ಮನ್ನ ಅಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ.
ಹಾಂ. ಬೆಳೆಸಿದ್ದಾರೆ.
ಹಾಂ,
ಹಾಂ. ಅಪ್ಪನ ಬಗ್ಗೆ ಹೇಳೋದಾದ್ರೆ?
ಅವರು ಸೂಪರ್
ಹ್ಞೂ. ಇವರಿಬ್ಬರು ಜೋಡಿನೇ ಸೂಪರ್ ಅಂತೀರಿ.
ಅವರು. ಹಾಂ, ಅದು
ಹ್ಞೂ. ಕರೆಂಟ್ ಬಂದಿದ್ದು ಮೊದಲನೇದು ಅಂತ.
ಹೌದು,
ಇದು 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 ಕಣಣ್ಣ, ಅದು floor ಮಿಲ್ದು,
ಹಾಂ
flour mill
floor mill
ಹಾಂ, ಫ್ಲೋರ್ ಮಿಲ್ಗೆ.
ನಮ್ಮ ಮಾವಂದು
floor mill CP
ಹಾಂ
flour mill.
power first
ಹಾಂ.
ನಗರಕ್ಕೆ ಕರೆಂಟ್ ಬಂದಾಗ ನಾವೇ ತಗೊಂಡದು ಫಸ್ಟ್.
ಪವರ್ನ ಪವರ್ CP.
ಅವತ್ತು ನಾವೇ
ಒಟ್ಟಿನಲ್ಲಿ ಆಟೋ ತೊಗೊಂಡಿದ್ದು ನೀವೇ ಫಸ್ಟು, ಒಳಕಲ್ ತೊಗೊಂಡಿದ್ದು ನೀವೇ ಫಸ್ಟು, Floor ಮಿಲ್ಲಿಗೆ ಕರೆಂಟ್ ತೊಗೊಂಡಿದ್ದು ನೀವೇ ಫಸ್ಟು.
ಹಾಂ, ಫ್ಲೋರ್ ಮಿಲ್ಲು ಫಸ್ಟು.
ನಗರಕ್ಕೆ ನಾವೇ ಫಸ್ಟ್ ಫ್ಲೋರ್ ಮಿಲ್ ಇಟ್ಟದು, ಕರೆಂಟ್ ತಗೊಂಡದು ಎಲ್ಲ.
ಒಬ್ಬ. ಹಾಂ ಹಾಂ. ಅದು ಹೆಂಗೆ ನೀವೇ ಎಲ್ಲದಕ್ಕೂ ರ್ಯಾಂಕ್ ನೀವು, ಆಮೇಲೆ ಲೈಫಲ್ಲಿ ಬದುಕಲ್ಲಿ ನೀವೇ ರ್ಯಾಂಕು, ನೀವೇ ಮೊದಲು.
ಹೌದು,
ಹಾಂ, ಚಾಮರಾಜನಗರದಾಗ ಹುಡುಕಿದ್ರೆ ನಿಮ್ಮಂಥವ್ರು ಇನ್ನೊಬ್ಬರು ಸಿಗಕ್ಕೆ ಸಾಧ್ಯವೇ ಇಲ್ಲ.
ಅಣ್ಣ ಒಂದು ಹಾಕು.
ಅವ್ರು ಉಳಿತಾನೇ ಇರಲಿಲ್ಲ ಬಿಡಿ. ನನಗೆ ಬಂದಿದ್ದ ಕಷ್ಟದಲ್ಲಿ ಜೀವಂತವಾಗಿ ಉಳಿತಿರ್ಲಿಲ್ಲ.
ಹಾಂ, ಉಳಿತಿರ್ಲಿಲ್ಲ.
ನಮ್ಮ ಅಕ್ಕ ತಂಗಿರೇ ಪೈಕಿಲೇ ಆಗಲ್ಲ, ಅಷ್ಟು ಧೈರ್ಯ ಇಲ್ಲ.
ಆಗಲ್ಲ. ಹಾಂ
ನನ್ನಷ್ಟು ಬೋಲ್ಡಾಗಿ ಮಾತಾಡಲ್ಲ, ಹೆದರ್ಕತ್ತಾರೆ.
ಹಾಂ.
ಯಾಕೆ ಸಹ ಹೆದರ್ಬೇಕು? ನಾವು ದುಡಿತೀವಿ, ನಾವು ತಿಂತೀವಿ, ಯಾಕೆ ಇನ್ನೊಬ್ರು ನಾವು ಹೆದರ್ಬೇಕು?
ಹ್ಞೂ
ಕೆಟ್ಟ ಕೆಲಸ ಮಾಡಿದ್ರೆ ಒಂದು ಸ್ವಲ್ಪ ಬೊಗ್ಬೇಕು.
ಹ್ಞೂ ಒಪ್ಪಿ ನಿಮ್ಮನ್ನು ಮಾಡ್ಕೊಂಡಿದ್ದಕ್ಕೆ ನನಗೆ ಖುಷಿ ಆಯಿತು, ಅದು ಇದು ಅಂತೆ ಏನೂ ಹೇಳಿಲ್ಲ ಯಾವತ್ತು ಒಂದು ದಿವಸನೂ.
ಅಯ್ಯ ಅದೇನೂ ಇಲ್ಲ.
ಹಾಂ, ಹೌದಾ?
ಕೋಪಿಷ್ಟ್ರು ಅಯ್ಯಪ್ಪ, ದೂರ್ವಾಸ
ಹಾಂ
ನೀವು ವಿಡಿಯೋ ಮಾಡಿ
ಮುನಿ ಇದ್ದಂಗೆ ಅವರು.
ಹಾಂ
ಅವ್ರ ಜೊತೆಗೆ ಬಂದವರು ಹೆಂಗಿದ್ದಾರೆ ಇಷ್ಟು ದಿವಸ ಸಂಸಾರ ಮಾಡ್ಕೊಂಡು ಈ ಅಪ್ಪನ ಜೊತೆಗೆ ಅನ್ನೋರು.
ಹಾಂ. ಓ.
ಅಣ್ಣ, ಒಂದು ಮಿನಿನಾ?
ಆವಾಗ ಅವ್ರಿಗೆ ಹೇಳೋನು, ಚಂದಕ್ಕೆ ಬಡ ತೊಟ್ಕೊಂಡು
ಹಾಂ
ಹಾಂ,
ಚಂದಿಲ್ಲ ಅಂತ ಹೊಡೆದಾಕಕ್ಕಾದ್ರೆ ಅದನ್ನೇ ಚಂದ ಅನ್ಬೇಕು
ಕೊಟ್ಟೆ.
ಹಾಂ ಹಾಂ
ಅಲ್ವಾ? ಅವರೇ ರಾಜ, ಅವರೇ ಮಂತ್ರಿ ಅನ್ಬೇಕು. ಆವಾಗಲೇ ನಮ್ಮ ಬಾಳೋದು ಹಸನ ಆಗೋದು. ಅವ್ರ ರೇಗರನ್ನ ಮಾತಾಡ್ತಿರ್ಲಿಲ್ಲ, ಏನೇ ರೇಗ್ಕೊಂಡ್ರು ಮಾತಾಡ್ತಿರ್ಲಿಲ್ಲ.
ಹಾಂ
ನಾನು ಮಾತಾಡೋದ್ರಲ್ಲಿಗ ದರ್ಶನ ಶುರುವಾಗೋಯ್ತು.
ಹಾಂ
ಮಾತೇ ಆಡ್ತಿರ್ಲಿಲ್ಲ, ಏನಾರ ಅನ್ಕೊಳ್ಳಿ, ಮುಗಿಕೊಂಡಂಗೆ ಇದ್ಬಿಡ್ತಿದ್ದೆ.
ಹಾಂ
ಜಗಳನೇ ಇಲ್ಲ ನಮ್ದು.
ಹಾಂ
ನಾನು ಇಷ್ಟು ವರ್ಷ ಆಗಲ್ಲ ಸಾ, ನಮ್ಮೊಂದೇಟು ತಿಂದಿಲ್ಲ, ಒಂದು ಹೋಗಳನ್ನೂ ಬೈಸ್ಕೊಂಡಿಲ್ಲ.
ಹಾಂ ಹಾಂ.
ಬೋಳಿ ಮಗಳ ಬೋಳ ಮಗಳ ಒಂದು ಹೋಗಳು ಬೈಸ್ಕೊಂಡಿಲ್ಲ.
ಎರಡೆರಡು ದೋಸೆ ಕಟ್ಕೊಡಿ ಹಂಗೆ.
ಹ್ಞೂ ಹ್ಞೂ ಹ್ಞೂ.
ಬಂದೆ ಬಂದೆ ಇಡ್ಲಿ ತಚ್ಬಿಟ್ಟು ಬಂದೆ.
ಈಗ ಯಜಮಾನ್ರು ಹೋಗಿ ಎಷ್ಟು ವರ್ಷ ಆಯಿತು?
7 ವರ್ಷ ತುಂಬೋಯ್ತು ಸರ್, 7 ವರ್ಷ.
ಹ್ಞೂ ಹ್ಞೂ. ನೆನ್ಸ್ಕೊತಾ ಇರ್ತೀರಿ, ಇದ್ರೆ ಇನ್ನೂ ಚೆನ್ನಾಗಿ ಹೊಸ ಮನೆ ನೋಡೋರು.
ಓ ಅಲ್ಲ, ಭಾರಿ ಖುಷಿಯಾಗಿರೋರು ಬಿಡಿ.
ಹಾಂ ಹಾಂ.
ಬಿಟ್ಟಿದ್ರೆ ಇಷ್ಟ್ರ ಮಟ್ಟಕ್ಕೆ ಆದ್ವಲ್ಲ ಅಂತ ತುಂಬ ಖುಷಿ.
ಹೊಸ ಮನೆ ಗೃಹ ಪ್ರವೇಶಕ್ಕೆ ಇನ್ನೊಂದು ಮನೆ ತೋರಿಸಿರಿ ಅವ್ರಿಗೆ. ಹಾಂ,
ನಾ ಇನ್ನೂ ಒಂದು ತಗೊಂಡೆ ಇಲ್ಲಿ
ಮತ್ತೆ ಇನ್ನೊಂದು ಮನೆ.
ಇಲ್ಲಿ
ಕಟ್ಟಿರೋದೆ ಹಳೆ ಮನೆ.
ಹಾಂ,
ಒಂದು ಬೆಣ್ಣೆ ಕೊಡೋಣ.
16,60,000.
ಒಟ್ಟು 3 ಮನೆ ಮಾಡಿರಿ,
ಹ್ಞೂ
ಹ್ಞೂ.
1 ರೂಪಾಯಿ ದೋಸೆ ಮಾರ್ರಿ.
ಯಾರಿಗೆಪ್ಪ? ಪೊಲೀಸ್ನವ್ರಿಗೆ. ಅದಕ್ಕೆ ಒಂದೊಂದು ಕಟ್ಟಿಸ್ಕೊಳ್ಳಿ.
ಇಲ್ಲ, ನಾಲ್ಕು ಫಸ್ಟ್ ಕಟ್ಸ್ಕೊಂಡ್ರೆ ಇದೆರಡು ಬೇರೆ, ಎರಡೆರಡು.
ಹ್ಞೂ ಇಸ್ಕಪ್ಪ 4 ದೋಸೆನ
ಹಾಂ, ಕೊಟ್ರಿ.
ಈ ನಾವು 10-11 ಗಂಟೆ ಹೋದ್ರೆ ಇನ್ನೊಂದು 8-10 ಮನೆ ಬರ್ತಾವೆ ಇಲ್ಲಿ. ಎಷ್ಟು ಸರಳವಾಗಿ ಹೇಳ್ಬಿಟ್ರಿ ನೋಡ್ರಿ, 3 ಮನೆ ತಗೊಂಡಿದ್ದು. ಹಾಂ
ನೋಡಿ. ಇದಕ್ಕೆ ಒಂದು ಕಾಲು, ಅದು 15 ಅಡಿ, 35 ಅಡಿ.
ಹಾಂ ಹಾಂ ಹಾಂ
ಅದಕ್ಕೆ ಎಷ್ಟು ದುಡ್ಡು ಜಾಸ್ತಿ.
ಹಾಂ.
2 ವರ್ಷ ಆಯ್ತು ಅದು ತಗೊಂಡು.
ಅಲ್ಲ, ಮತ್ತು ಅವತ್ತಿಗೆ 16 ದೋಸೆ, ಇವತ್ತಿಗೆ ಮತ್ತು ಈ ದೋಸೆ ಏನು ಮಾಡ.
5 ರೂಪಾಯಿ
ಹಾಂ,
ಮಿನಿ ಯಾಕೋ ನಿಂಗ?
ಕವರ್ ಇಸ್ಕೊಂಡಿದ್ದೀಯಪ್ಪ ಪೊಲೀಸಪ್ಪ.
ಹಾಂ ಹಾಂ.
ಕವರ್ ಇದೆ ಸರ್.
ಇಲ್ಲ ಇಲ್ಲ, ಮಾಮೂಲಿ.
ತರಮ್ಮ ನಿಮಗೆ? ಇಲ್ಲ. ಹಾಂ
ಫೋನ್ ಮಾಡೋರು ಯಾರು ಅಂದರೆ ಪಾರ್ಸಲ್ ಬೇಕಾದ್ರೆ ನಂಬರ್ ಇಸ್ಕೊಂಡಾರೆ ಫೋನ್ ಮಾಡಿಬಿಡ್ತಾರೆ, ತೀರ ಇಷ್ಟ ಅಂದ್ಬಿಟ್ಟು ಫೋನ್ ಮಾಡ್ತಾರೆ, ಇಷ್ಟು ಬೇಕು ಬರ್ತಾಯಿದ್ದೀನಿ ಹಾಕಿಡಿ ಅಂತ.
ಹಾಂ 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 ಹಾಂ
ಒಂಚೂರು ಲೇಟಾಗಿ ಬರ್ತೀವಿ ಅಂತಾರೆ.
ಓಕೆ. ಹಾಂ ಹಾಂ ಹ್ಞೂ.
ಡಬ್ಬಿ ಕೊಡಿ ಸಾ.